To my channel serial ಸಮಾಚಾರ. ಅಂತೂ ಪತಿ ದೀಪಕ್ ಜೊತೆಗಿನ ಹಬ್ಬದ ಫೋಟೋಗಳನ್ನು ಹಂಚಿಕೊಂಡ Deepika Das. ಮದುವೆ ಬಳಿಕ ಮೊದಲ ಮಂಗಳಗೌರಿ ವ್ರತ, ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿದ Deepika Das. ನಾಗಿಣಿ ಧಾರಾವಾಹಿ ಖ್ಯಾತಿಯ Deepika Das Bigg Boss Kannada 7 ಹಾಗೂ ಬಿಗ್ ಬಾಸ್ ಕನ್ನಡ 9 ಕಾರ್ಯಕ್ರಮಗಳಲ್ಲಿ ಸ್ಪರ್ಧಿಸಿದ್ದರು. ಕಳೆದ ಮಾರ್ಚ್ ತಿಂಗಳಲ್ಲಿ ಏಕಾಏಕಿ ದೀಪಕ್ ಜೊತೆಗಿನ ತಮ್ಮ ಮದುವೆಯ ಫೋಟೋಗಳನ್ನು ರಿವೀಲ್ ಮಾಡಿ ಫ್ಯಾನ್ಸ್ಗೆ ಸರ್ಪ್ರೈಸ್ ನೀಡಿದ್ದರು Deepika Das. ಮದುವೆ ಬಳಿಕ ಹನಿಮೂನ್ಗೆಂದು ದೀಪಿಕಾ ಮತ್ತು ದೀಪಕ್ ವಿದೇಶಗಳನ್ನು ಸುತ್ತಾಡಿದ್ದರು. ಆದರೆ ಪತಿ ಜೊತೆಗಿನ ಫೋಟೋಗಳನ್ನು Deepika Das ಹಂಚಿಕೊಂಡಿದ್ದು ಕಡಿಮೆ. ಮದುವೆಯಾದ ಬಳಿಕ ಮೊದಲ ಹಬ್ಬ ವರಮಹಾಲಕ್ಷ್ಮಿ ಹಬ್ಬದ ದಿನವೂ ಪತಿ ಜೊತೆಗಿನ ಫೋಟೋವನ್ನು Deepika Das ಶೇರ್ ಮಾಡಿರಲಿಲ್ಲ. ಆದರೀಗ ಪತಿ ದೀಪಕ್ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ವೇಳೆ ಕ್ಲಿಕ್ ಮಾಡಿದ ಫೋಟೋವನ್ನು Deepika Das ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಮದುವೆಯಾದ ಬಳಿಕ ಮೊದಲ ಮಂಗಳ ಗೌರಿ ವ್ರತ, ವರಮಹಾಲಕ್ಷ್ಮಿ ಹಬ್ಬವನ್ನು ಕುಟುಂಬದ ಜೊತೆ Deepika Das ಆಚರಿಸಿದ್ದಾರೆ. ಫೋಟೋಗಳು ಇಲ್ಲಿವೆ, ಕಣ್ತುಂಬಿಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬ ಕುಟುಂಬಸ್ಥರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬವನ್ನು Deepika Das ಆಚರಿಸಿದ್ದಾರೆ.